ಸಾ ಸಾ ಸ ನಿ ನಿ ಸಾ ಸಾ ಸ ರಿ ರಿ ಸಾ ಸಾ ಸ ಸಾ ಸಾ ಸ ನಿ ನಿ ಸಾ ಸಾ ಸ ರಿ ರಿ ಸಾ ಸಾ ಸ ಪ ಪ ಪ ಮ ಮ ಪ ಪ ಪ ರಿ ಮ ಪ ಪ ಪ ಪ ಪ ಪ ಮ ಮ ಪ ಪ ಪ ರಿ ಮ ಪ ಪ ಪ ಸಾ ಸಾ ಸ ನಿ ನಿ ಸಾ ಸಾ ಸ ನಿ ರಿ ಸಾ ಸಾ ಸ ಸಾ ಸಾ ಸ ನಿ ನಿ ಸಾ ಸಾ ಸ ನಿ ರಿ ಸಾ ಸಾ ಸ.
ಮ ರಿ ಸಾ ಮ ರಿ ಸಾ ನೀ ದ ಪ ನೀ ದ ಪ ಮ ರಿ ಸಾ ನೀ ದ ಪ ಮ ಗ ರಿ.
ಓಂ ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಇವತ್ತು ಮಾಸ್ಟರ್ ಪ್ಲಾನರಿಯವರ ನವೀಕೃತ ಕಚೇರಿಯ ಉದ್ಘಾಟನೆಯ ಸಂದರ್ಭ. ಪುತ್ತೂರಿನಲ್ಲಿ ಎಸ್ ಕೆ ಮಾಸ್ಟ್ರು ಅಂದರೆ ಈಗಿನ ಈಗಿನ ಇವತ್ತು ಈಗ ಏನು ಮಾಸ್ಟರ್ ಆನಂದ ಅವರಿದ್ದಾರೆ, ಆನಂದಣ್ಣ ಇದ್ದಾರೆ, ಅವರ ತಂದೆಯವರು ಪ್ರಾರಂಭ ಮಾಡಿದ ಈ ಸಂಸ್ಥೆ ಇವತ್ತು ಜನಜನಿತವಾಗಿ ಬಹಳ ಹೆಸರುವಾಸಿಯಾಗಿ ವಿಶ್ವದಾದ್ಯಂತ ಅಂತಲೇ ಹೇಳ್ಬೋದು, ಹಾಗೆ ಹೆಸರು ಮಾಡಿದಂತಹ ಸಂಸ್ಥೆ. ದೇಶದೆಲ್ಲೆಡೆ ವಿವಿಧ ಕಡೆಗಳಲ್ಲಿ ಮಾಸ್ಟರ್ ಆನಂದಣ್ಣ ಅವರ ಕಾಂಕ್ವುಡ್ನ ವಿವಿಧ ಸ್ಲ್ಯಾಬ್ಗಳನ್ನು ನಾವು ಕಾಣ್ಬೋದು. ಕಾಂಕ್ವುಡ್ ಅಂತ ಹೇಳುವಂತಹ ಒಂದು ವ್ಯವಸ್ಥೆಯನ್ನೇ ಇಡೀ ಊರಿಗೆ ಪರಿಚಯಿಸಿದವರು ಶ್ರೀಯುತ ಎಸ್ ಕೆ ಆನಂದ್ ಅವರು. ಒಂದು ಕಟ್ಟಡದಲ್ಲಿ ಮರದ ಬದಲು ಅದನ್ನು ಕಾಂಕ್ರೀಟ್ನಲ್ಲಿ ಬಹಳಷ್ಟು ಸಮಯ ಬಾಳಿಕೆ ಬರುವಂತಹ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕಾಗ್ತದೆ ಅಂತೇಳಿ ಇಡೀ ನಾಡಿಗೆ ತೋರಿಸಿಕೊಟ್ಟವರು ಮ ಶ್ರೀಯುತ ಎಸ್ ಕೆ ಆನಂದ್ ಅವರು. ಇವರ ತಂದೆಯವರ ಕಾಲದಿಂದಲೇ ನಾವು ಅವರ ಗ್ರಾಹಕರು. ನಮ್ಮ ಹಿರಿಮನೆ ಅಂದರೆ ನಮ್ಮ ದೊಡ್ಡಪ್ಪ ಎಲ್ಲ ಈಗಿರುವಂತಹ ಮನೆ ಶ್ರೀಯುತ ಎಸ್ ಕೆ ಮಾಸ್ಟರ್ ಅವರು ಅಂದರೆ ಆನಂದ್ ಅವರ ಆನಂದಣ್ಣ ಅವರ ತಂದೆಯವರು ಕಟ್ಟಿದಂಥದ್ದು. ಹಾಗೆ ಶ್ರೀಯುತ ಎಸ್ ಕೆ ಆನಂದ್ರವರು ಕೂಡ ನಮ್ಮ ಪುತ್ತೂರಿನ ಮುಳಿಯ ಶೋರೂಮ್ನನ್ನು ನಿರ್ಮಾಣದ ಸಂಪೂರ್ಣ ಉಸ್ತುವಾರಿ ಅವರು ವಹಿಸಿಕೊಂಡಿದ್ದರು. ಈ ಎಲ್ಲ ರೀತಿಯಲ್ಲಿ ಪುತ್ತೂರಿನ ಬಹಳಷ್ಟು ಏನು ಸರ್ಕಾರಿ ಕಚೇರಿಗಳಿವೆ, ಇವೆಲ್ಲ ಮಾಸ್ಟರ್ ಪ್ಲಾನರಿಯಿಂದ ಆದಂಥದ್ದು. ಅಂತಹ ಒಂದು ಸಂಸ್ಥೆ ಇವತ್ತು ಹೊಸತನದೊಂದಿಗೆ ಮೂಡಿಬಂದಿದೆ. ಅವರ ಮಕ್ಕಳು ಅಕ್ಷಯ್, ಅರ್ಜುನ್ ಮತ್ತು ಆಕಾಶ್ ಅವರು ಹಾಗೂ ಆರತಿ ಮಗಳು, ಇವರು ನಾಲ್ಕು ಜನರು ಸಿವಿಲ್ ಫೀಲ್ಡ್ನಲ್ಲಿ, ಅಂದರೆ ಅಜ್ಜನಿಂದ ಹಿಡಿದು ಮೊಮ್ಮಗಳ ತನಕ ಮೂರನೇ ತಲೆಮಾರು ಈಗ ಈ ಒಂದು ಕೆಲಸವನ್ನು ಮಾಡ್ತಾ ಇದೆ. ಸೊ ಅದು ಬಹಳ ಸಂತೋಷದ ವಿಷಯ, ಊರಿಗೆ ಬೇಕಾಗುವ ಅಂತಹ ವಿಷಯ. ಯಾಕೆಂತ ಹೇಳಿದ್ರೆ ಅಶನ ವಸನ ವಸತಿ ಇದು ಮೂರು ಮನುಷ್ಯನ ಮೂಲಭೂತ ಅವಶ್ಯಕತೆಗಳು. ಸೊ ಇದನ್ನು ಅತ್ಯಂತ ಸು ಒಳ್ಳೆಯ ರೀತಿಯಲ್ಲಿ ಜನರಿಗೆ ಒದಗಿಸ್ತಿರುವಂತಹ ಮಾಸ್ಟರ್ ಪ್ಲಾನರಿಗೆ ಒಳ್ಳೆಯದಾಗಲಿ, ಮಾಲಿಂಗೇಶ್ವರನು ಸದಾ ಹರಸಲಿ ಅಂತೇಳಿ ಹಾರೈಸ್ತಾರೆ.
ಪುತ್ತೂರಿನ ಇತಿಹಾಸದಲ್ಲಿ ಇವತ್ತು ಖಂಡಿತವಾಗಿಯೂ ಒಂದು ರೀತಿಯಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾದಂಥ ದಿವಸ ಅಂದರೆ ಅತಿಶಯೋಕ್ತಿ ಅಲ್ಲ. ಕಾರಣ ಇಷ್ಟೇ, ಪುತ್ತೂರಿಗೆ ಒಂದು ಬ್ರ್ಯಾಂಡ್ ವ್ಯಾಲ್ಯೂವನ್ನು ಕೊಟ್ಟಂಥ ಕಾರ್ಯ ಮಾಡಿದವರು ನಮ್ಮ ಮಾಸ್ಟರ್ ಪ್ಲಾನರಿಯವರು. ಎಪ್ಪತ್ತೈದು ವರ್ಷದ ಹಿಂದೆ ಪುತ್ತೂರಿನಲ್ಲಿ ಇಂತಹ ಒಂದು ಉದ್ದಿಮೆಯನ್ನು ಆರಂಭ ಮಾಡಿ ಅದು ಅತ್ಯಂತ ಯಶಸ್ವಿಯಾಗಿ ಇವತ್ತು ಪುತ್ತೂರಿನಿಂದ ಅದು ಬೆಂಗಳೂರುವರೆಗೂ ಸಹ ಅದರ ಕೀರ್ತಿ ವ್ಯಾಪಿಸಿದೆ. ಅದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಆನಂದ್ ಕುಮಾರ್ ಅವರು, ಅವರ ನೇತೃತ್ವದಲ್ಲಿ ಹಾಗೂ ಅವರ ಮಕ್ಕಳು ಎಲ್ಲ ಸೇರಿ ಈ ಉದ್ದಿಮೆಯನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಏನು ಇದರ ಒಂದು ಹಿರಿಮೆ ಅಂದರೆ, ಸ ಸ್ಥಳೀಯವಾಗಿ ಸಿಗ್ತಕ್ಕಂತಹ ಆ ರಾ ಮೆಟೀರಿಯಲ್ಸ್ ಏನಿದೆಯೋ ಅದನ್ನು ಉಪಯೋಗಿಸಿಕೊಂಡು ಅತ್ಯುತ್ತಮವಾಗಿ ಕಟ್ಟಡಗಳನ್ನು ಕಟ್ಟುವಂಥದ್ದು, ಹಾಗೂ ಜೊತೆಗೆ ಈಗ ಕಾಂಕ್ವುಡ್ ಅಂತೇನು ಅವರೊಂದು ಹೊಸ ಒಂದು ಉತ್ಪನ್ನವನ್ನು ಮಾಡ್ತಾ ಇದ್ದಾರೋ ಅದರ ಮೂಲಕ ಒಂದು ರೀತಿಯಲ್ಲಿ ಎಲ್ಲ ಕಡೆಯೂ ಸಹ ಅದು ಪಾಪ್ಯುಲರ್ ಆಗಿದೆ. ಅದಕ್ಕೆಲ್ಲದಕ್ಕೂ ಸಹ ಕಾರಣೀಕರ್ತರಾದಂಥವರು ಮಾಸ್ಟರ್ ಪ್ಲಾನರಿಯ ನಮ್ಮ ಆನಂದ್ ಕುಮಾರ್ ಅವರು. ಇವತ್ತು ಎರಡು ರೀತಿಯಲ್ಲಿ ಬಹಳ ಪ್ರಮುಖವಾದ ದಿವಸ. ಒಂದು, ನಾನು ಮೊದಲೇ ಹೇಳಿದಾಗ ಎಪ್ಪತ್ತೈದು ವರ್ಷ ಆಯಿತು ಈ ಸಂಸ್ಥೆಗೆ. ಮತ್ತು ಆನಂದ್ ಕುಮಾರ್ ಅವರಿಗೂ ಸಹ ಇವತ್ತು ಅವರ ಒಂದು ಕಾಂಟ್ರಿಬ್ಯೂಷನ್, ಅವರ ಒಂದು ಸಮಾಜಕ್ಕೆ ಅವರ ಕಾಣಿಕೆಯನ್ನು ಗಮನಿಸಿ ಅವರಿಗೆ ಒಂದು ಗೌರವ ಗ್ರಂಥವನ್ನು ಇವತ್ತು ನಾವು ಅರ್ಪಣೆ ಮಾಡ್ತಾ ಇದ್ದೇವೆ. ಸೊ ಅದು ಸಹ ಅವರ ಜೀವನದಲ್ಲಿ ಅವರು ಸಾಧಿಸಿದ ಎಲ್ಲ ವಿಷಯಗಳು, ಬೇರೆ ಬೇರೆ ಅವರ ಸಾಧನೆಗಳು, ಅದನ್ನೆಲ್ಲವುದನ್ನು ಸಹ ಒಂದು ರೀತಿಯಲ್ಲಿ ಸಂಗ್ರಹ ರೂಪದಲ್ಲಿ ಅವರ ಸಹೋದ್ಯೋಗಿಗಳು ಹಾಗೂ ಅವರ ಒಡನಾಡಿಗಳು ಬೇರೆ ಬೇರೆ ಆರ್ಟಿಕಲನ್ನು ಅದರಲ್ಲಿ ಬರೆದಿದ್ದಾರೆ. ಅಂತಹ ಗ್ರಂಥದ ಸಮರ್ಪಣೆಯೂ ಸಹ ಇವತ್ತಾಗ್ತಾ ಇದೆ. ಇದರದ್ದೆಲ್ಲ ಮುಖ್ಯ ಉದ್ದೇಶ ಅಂದರೆ ಸಮಾಜಕ್ಕೆ ಅನುಕೂಲ ಆಗುವಂತಹ ಸಂಸ್ಥೆಗಳು ಸಮಾಜಕ್ಕೋಸ್ಕರ ತ ಸಮಾಜಕ್ಕೋಸ್ಕರ ತಮ್ಮನ್ನು ತಾವು ದುಡಿದ ದುಡಿಸಿಕೊಂಡಂತಹ ದುಡಿದಂಥ ವ್ಯಕ್ತಿಗಳು ಅವರನ್ನು ಗಮನಿಸಿ ಪ್ರೋತ್ಸಾಹಿಸಬೇಕು ಅಂತ ಅಂತಹ ಕಾರ್ಯವನ್ನು ಮಾಡ್ತಂಥ ಮಾಸ್ಟರ್ ಪ್ಲಾನರಿಯವರಿಗೆ ಹಾಗೂ ಅದರ ಪ್ರಮುಖರಾದಂಥ ಆನಂದ್ ಕುಮಾರ್ ಅವರಿಗೆ ಸಮಾಜದ ಎಲ್ಲ ಸಂಘ ಸಂಸ್ಥೆಗಳು ವ್ಯಕ್ತಿಗಳ ಪರವಾಗಿ ವಿಶೇಷವಾದಂಥ ಅಭಿನಂದನೆಗಳು.
ಸುಮಾರು ಎಪ್ಪತ್ತೈದು ವರ್ಷಗಳ ಹಿಂದೆ ಒಬ್ಬ ಶಿಕ್ಷಕ ಸಾರ್ವಜನಿಕ ಸೇವೆ ಮಾಡಬೇಕು, ಕೆಲವರಿಗೆ ಉದ್ಯೋಗ ಕೊಡಬೇಕು ಹೇಳುವ ಉದ್ದೇಶದಿಂದ ಮಾಡಿದಂಥ ಸಂಸ್ಥೆ ಮಾಸ್ಟರ್ ಪ್ಲಾನರಿ. ಒಬ್ಬರು ಮಾಸ್ಟ್ರು ಪ್ಲ್ಯಾನ್ ಹಾಕಿ ಮಾಡಿದ್ದು ಅದು ಮಾಸ್ಟರ್ ಪ್ಲಾನರಿ. ಅವರಿಂದ ನಂತರ ಈಗ ಅದನ್ನು ಅವರ ಮಗ ಎಸ್ ಕೆ ಆನಂದ್ ಅವರು ಮುನ್ನಡೆಸ್ತಾ ಬಂದಿದ್ದಾರೆ. ಅವರ ಮೂರು ಗಂಡು ಮಕ್ಕಳು ಅದರ ಜೊತೆಗೆ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಸಾಧಾರಣ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಎಸ್ ಕೆ ಆನಂದರ ಆತ್ಮೀಯತೆ, ಒಡನಾಟ, ಅವರ ಇಡೀ ಕುಟುಂಬದ್ದು ಇರುವ ಕಾರಣ ನಾನು ನೋಡಿದ ಹಾಗೆ ಅವರು ಅವರದ್ದು ಎಲ್ಲವೂ ನ್ಯಾಯಯುತವಾದ ಕೆಲಸ ಮಾಡಿ ಸಮಾಜಕ್ಕೆ ಅರ್ಪಿಸುವಂಥದ್ದು, ಮತ್ತು ಯಾರಿಗೂ ಬಗ್ಗುವುದು ಅಥವಾ ಯಾರದೇ ಒತ್ತಡ ಹಾಕುವಂಥ ಕೆಲಸ. ನಾನು ಯಾಕಂದರೆ ನಾನು ಶಾಸಕಿಯಾಗಿದ್ದೆ, ಆಗ ಅವರು ಟ್ಯಾಕ್ಸಿನ ಬಗ್ಗೆ ಏನಾದರೂ ಸರ್ಕಾರಕ್ಕೆ ಇದು ಮಾಡಲಿಕ್ಕೆ ಹೇಳ್ತಾಯಿದ್ರು, ಅವರಿಗೆ ಅಂತಲ್ಲ, ಇಡೀ ಇದಕ್ಕೆ ಅಂತಹ ಸ್ಮಾಲ್ ಇಂಡಸ್ಟ್ರಿ ಮಾಡುವವರಿಗೆಲ್ಲ ಸಹಕಾರ ಆಗುವ ಹಾಗೆ ಮಾಡ್ತಾಯಿದ್ರು. ಆದರೆ ಇನ್ನೊಂದು ದೊಡ್ಡ ವಿಶೇಷ ಏನಂದರೆ, ಬೆಂಗಳೂರು ಮೆಟ್ರೋದಲ್ಲಿ ಪುತ್ತೂರಿನ ಮಾಸ್ಟರ್ ಪ್ಲ್ಯಾನರಿಯ ವಸ್ತುಗಳು ಕಾಣ್ತವೆ ಅಂತ ಹೇಳಿದರೆ ಮಾಸ್ಟರ್ ಪ್ಲಾನರಿ ಎಷ್ಟೊಂದು ಹೆಸರುವಾಸಿಯಾಗಿದೆ, ಗುಪ್ತವಾಹಿನಿಯಾಗಿ ಸಂಚಾರ ಮಾಡ್ತದೆ ಅಂತ ಹೇಳೋದು ಅದರಲ್ಲಿ ಗೊತ್ತಾಗ್ತದೆ. ಅವರು ಎಲ್ಲೂ ಹೇಳಿಕೊಂಡು ಬರುವುದಿಲ್ಲ. ನಮ್ಮ ನನ್ನ ಜೊತೆ ಎಮ್ ಎಲ್ ಎ ಆಗಿದ್ದರು ಶಶಿಕಲಾ ಜೊಲ್ಲೆ ಅಂತ, ಅವರು ಮಿನಿಸ್ಟರ್ ಆಗಿದ್ದರು. ಅವರಿಗೆ ನಮ್ಮ ದೊಡ್ಡ ಒಂದು ಸಂಸ್ಥೆ ಇದೆ, ಎಜುಕೇಷನ್ ಎಲ್ಲ ಎಲ್ ಕೆ ಜಿಯಿಂದ ಇಂಜಿನಿಯರಿಂಗಿನವರೆಗೂ ಇದೆ. ಅಲ್ಲಿಯ ಎಲ್ಲ ಅವರ ಗಾರ್ಡನ್ನಲ್ಲಿರುವಂತಹ ಬೆಂಚುಗಳು, ಎಲ್ಲ ಡಿಸೈನ್ಗಳು ಇಲ್ಲಿಂದಲೇ ಹೋಗುವಂಥದ್ದು ಅಂತ ಹೇಳಿದರೆ ಬಹುಶಃ ದಕ್ಷಿಣ ಭಾರತದ ಅದರಿಂದ ಮೇಲೆ ಹೋಗಿದ ಗೊತ್ತಿಲ್ಲ, ಈಗ ಎಲ್ಲ ಕಡೆ ಮಿಂಚುವಂತಹ, ಎಲ್ಲರೂ ಹೊಗಳುವಂತಹ ಒಂದು ಸಂಸ್ಥೆ ಮಾಸ್ಟರ್ ಪ್ಲಾನರಿ. ಪುತ್ತೂರಿನಲ್ಲಿ ಒಂದು ಭಾಳಷ್ಟು ಜನರಿಗೆ ಉದ್ಯೋಗವನ್ನು ಕೊಟ್ಟು ಎಲ್ಲರ ಮನೆಯನ್ನು ಅದನ್ನು ಕುಟುಂಬದ ಹಾಗೆ ನೋಡುವಂತಹ, ಇವತ್ತು ಇಯರ್ ಎಂಡ್ ಗೆಟ್ ಟುಗೆದರ್ ಕುಟುಂಬದವರನ್ನು ಕರೆದು ಜೊತೆಗೆ ಎಲ್ಲರೂ ಕೂತು ಊಟ ಮಾಡುವಂತಹ, ಆಟೋಟವನ್ನು ಮಾಡುವಂತಹ ಕಾರ್ಯಕ್ರಮವನ್ನು ಬಹಳ ವರ್ಷದಿಂದ ಹಾಕ್ಕೊಂಡು ಬಂದಿದ್ದಾರೆ. ಈ ಸಂಸ್ಥೆ ಉತ್ತರ ಉತ್ತರವಾಗಿ ಬೆಳೀಲಿ, ಮಹಾಲಿಂಗೇಶ್ವರನ ಅನುಗ್ರಹ ಇರಲಿ, ಸಾರ್ವಜನಿಕರಿಗೆ ಬಹಳಷ್ಟು ಉಪಯೋಗ ಆಗಲಿ ಅಂತ ನಾನು ಅವರಿಗೆ ಅಭಿನಂದನೆಯೊಟ್ಟಿಗೆ ನನ್ನ ಹಾರೈಕೆ.
ಇಪ್ಪತ್ತು ವರ್ಷದ ಹಿಂದೆ ಕಟ್ಟಿದ ಬಿಲ್ಡಿಂಗಿನ ರಿನೋವೇಷನ್ಸ್, ನವೀಕರಣ ಮಾಡಿದ್ದೇವೆ. ಈ ಕಾಲಕ್ಕೆ ಸರಿಯಾಗಿ ಕೋಲ ಅಂತ ಹೇಳ್ತಾರೆ. ಹಾಗೆ ನನ್ನ ಕೆಲಸದ ಟೈಮಿಂದು ಅದರ ನಂತರ ಈಗ ಮಕ್ಕಳು ತಗೊಂಡ ಜವಾಬ್ದಾರಿ ಅಲ್ಲಿ ಅಲ್ಲಿ ಬದಲಾವಣೆಯನ್ನು ಕಾಣ್ತದೆ. ಇದು ಒಂದು ರೀತಿಯಲ್ಲಿ ಕುವೆಂಪು ಅವರು ಹೇಳಿದ ಹಾಗೆ ಹಳೆ ಬೇರು ಹೊಸ ಚಿಗುರು ಅಂತ ಹೇಳಿ. ಆ್ಯಂಡ್ ನಮ್ಮ ಈ ಮಾಸ್ಟರ್ ಪ್ಲಾನ್ ಯೂನಿಟ್ ಇದು ಯುನೀಕ್ ಅಂತ ಹೇಳ್ಬೋದು. ಅದರಲ್ಲಿ ಕಟ್ಟಡಕ್ಕೆ ಬೇಕಾದ ಪ್ಲ್ಯಾನಿಂಗಿಂದ ಹಿಡಿದು ಪ್ಲ್ಯಾನು, ಎಸ್ಟಿಮೇಟು, ಡಿಸೈನು, ಡ್ರಾಯಿಂಗು ಇದರಿಂದ ಹಿಡಿದು ಕಂಪ್ಲೀಟ್ ಫಿನಿಶಿಂಗ್ ಆಗುವಲ್ಲಿವರೆಗೂ ಎಲ್ಲ ನಮ್ಮದೇ ಆದ ಕೆಲಸಗಾರರ ಗ್ರೂಪ್ಗಳಿದೆ, ಬೇರೆ ಬೇರೆ ಸೆಕ್ಷನ್ಗಳಿದೆ. ಇವರು ಆದ ಕಾರಣ ನಮ್ಮ ಕಸ್ಟಮರಿಗೆ ಮನೆ ಕಟ್ಟೋದು ಹೇಳಿದರೆ ಸುಲಭ ಸಾಧ್ಯ ಅಂತ ಹೇಳುವಾಗೆ ಮಾಡಲಿಕ್ಕಾಗ್ತದೆ.
ನಮ್ಮ ಸಂಸ್ಥೆಯ ಇಲ್ಲೊಬ್ಬ ಹಿತೈಷಿ ಬಂಗಾರದ ಕರುಣಾಕರ್ ಎಂ ಎಸ್ ಗೋಪಾಲಕೃಷ್ಣರವರು, ಎಂ ಎಸ್ ರಾಮಭಟ್ರು, ಎಂ ಎಸ್ ರಾಮಭಟ್ರು, ಬಂಗಾರಪ್ಪ ರಂಗನಾಥ್ ಕರುಣಾಕರ್ ಚಂದ್ರಶೇಖರ್ ದಾಮ್ಲೆ ಅವರು, ಮಾಲಕರ ವೆಂಕಟರಾಮ ಭಟ್ರು, ಕರುಣಾಕರ್, ಡಾಕ್ಟರ್ ಅವರು, doctor Joshi sir, area engineer sir Babu Narayana sir, Kalleri Krishnamurthy sir, Manohar Upadhyaya, Vasantha Bhat, Krishnamurthy sir ಹೇಳಿದ್ದೇನೆ ನಾನು, ದಯವಿಟ್ಟು ಬನ್ನಿ ಸರ್. ದಯವಿಟ್ಟು ಅನ್ನಪೂರ್ಣ ಮಹಾಬಲೇಶ್ವರರಿಗೆ.
ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ನಮಸ್ಕರಿಸುತ್ತಾ, ಸೇರಿದ ಮಿತ್ರವೃಂದಕ್ಕೆ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿರುವ ಆನಂದಣ್ಣನವರೇ, ಕೇಶವಣ್ಣನವರೇ, ಇಲ್ಲಿ ಸೇರಿದ ಎಲ್ಲ ಬಂಧು ಮಿತ್ರಗಳೇ, ಸ್ನೇಹಿತರೆ, ಜನಸಾಮಾನ್ಯರಿಗೆ ಒಳ್ಳೆಯದನ್ನು ಮಾಡುವ ಯಾವನೇ ಒಬ್ಬ ವ್ಯಕ್ತಿಯನ್ನು ಸಮಾಜವು ವಿಶೇಷವಾಗಿ ಗೌರವಿಸುತ್ತದೆ. ಏಳನೇ ದೊಡ್ಡ ರಾಷ್ಟ್ರವೆಂದು ಪರಿಗಣಿಸಲ್ಪಟ್ಟ ಈ ನಮ್ಮ ಭಾರತ ದೇಶದಲ್ಲಿ ಪರರ ಹಿತಕ್ಕಾಗಿ ಹೋರಾಡುವ ಅನೇಕ ಗಣ್ಯರಿರಬಹುದು. ನನ್ನ ಮನಸ್ಸಿನಲ್ಲಿ ಉಳಿದೆಲ್ಲರಿಗಿಂತಲೂ ಒಂದು ಹೆಜ್ಜೆ ಮುಂದಿಟ್ಟು ದೇಶದ ಹಿತಕ್ಕಾಗಿ, ಜನರ ಅಭಿವೃದ್ಧಿಗಾಗಿ ಹೋರಾಡುತ್ತಿರುವ ನಮ್ಮ ಆತ್ಮೀಯರಾದ ಆನಂದಣ್ಣನವರೇ ಶ್ರೇಷ್ಠರು. ಬಂಧುಗಳೇ, ಇವತ್ತು ಸಮಾಜದಲ್ಲಿ ನಾವು ಕಾಣ್ತೇವೆ, ತನ್ನ ಕುಟುಂಬಕ್ಕೋಸ್ಕರ, ಕುಟುಂಬದ ವಿಷಯಕ್ಕೋಸ್ಕರ ಎಷ್ಟೋ ಜನ ಹೋರಾಡ್ತಾರೆ, ರಾಜಕೀಯದ ಹೆಸರಿಗೋಸ್ಕರ ಎಷ್ಟೋ ಜನ ಪತ್ರಿಕೆಯಲ್ಲೆಲ್ಲ ಪ್ರಚಾರ ಮಾಡಿ ಎಷ್ಟೋ ಜನ ಕೆಲಸ ಕಾರ್ಯವನ್ನು ಮಾಡ್ತಾರೆ. ಆದರೆ ಯಾವುದೇ ಒಂದು ಪ್ರತಿಫಲಾಕ್ಷೆ ಇಲ್ಲದೆ ಇವತ್ತು ಸಮಾಜವೇ ನನ್ನ ಕುಟುಂಬ ಅಂತ ಹೇಳಿ ಕೆಲಸ ಮಾಡ್ತಿರೋದು ಆನಂದಣ್ಣನವರು. ಇವತ್ತು ಅವರ, ನಾನು ಚಿಕ್ಕನಿಂದಲೇ ನೋಡಿದ್ದೇನೆ, ಅವರ ಎಷ್ಟೋ ಪರ್ಸೆಂಟ್ ಇವತ್ತು ಸಮಾಜಕ್ಕಾಗಿ ಅವರು ಕೆಲಸ ಕಾರ್ಯವನ್ನು ಮಾಡುತ್ತಿದ್ದಾರೆ. ಹಿಂದೆ ಮಹಾಭಾರತ ಯುದ್ಧ ನಡೆಯುವಾಗ ಕೃಷ್ಣ ದೇವರು ಅರ್ಜುನನ ಹತ್ರ ಒಂದು ಮಾತು ಹೇಳಿದರಂತೆ, ನೀನು ನಿನ್ನ ಕೆಲಸ ಕಾರ್ಯವನ್ನು ಮಾಡು, ಆದರೆ ಯಾವುದೇ ಪ್ರತಿಫಲಾಕ್ಷೆ ಮಾಡಬೇಡ, ಅದು ತಾನಾಗೇ ಬರುತ್ತದೆ ಎಂದೇಳಿ. ಹಾಗೆ ಆನಂದನವರ ಯಾವುದೇ ಪ್ರತಿಫಲಾಕ್ಷೆ ಇಲ್ಲದ ಸೇವೆ ಇವತ್ತು ಸಮಾಜದಲ್ಲಿ ಅವರನ್ನು ಎಲ್ಲರೂ ಗುರುತಿಸುವಂತೆ ಮಾಡಿದೆ. ಬಂಧುಗಳೇ, ನಿಮ್ಮೆಲ್ಲರ ಆಶೀರ್ವಾದದಿಂದ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷನಾಗಿ ನಾನು ಆಯ್ಕೆಗೊಂಡಿದ್ದೇನೆ. ನಿಮ್ಮೆಲ್ಲರ ಸಹ ಎಲ್ಲ ರೀತಿಯ ಸಹಕಾರ ನನಗೆ ಬೇಕು. ಅಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ ಅಂದರೆ ಅದು ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ಅಲ್ಲಿ ಎಷ್ಟು ಸುಮಾರು ಕೆಲಸಗಳು ಇವತ್ತು ಬಾಕಿ ಇದೆ. ಅದನ್ನೆಲ್ಲ ನೀವೊಂದು ನನ್ನೊಟ್ಟಿಗೆ ಕೈ ಜೋಡಿಸಿದ್ರೆ ನಾನು ಖಂಡಿತವಾಗಿಯೂ ಆ ಕೆಲಸ ಕಾರ್ಯವನ್ನು ಮಾಡ್ತೇನೆ. ಇಲ್ಲಿ ಹೆಚ್ಚು ಇವರೆಲ್ಲ ಇಂಜಿನಿಯರು, ಡಾಕ್ಟ್ರುಗಳು, ವಕೀಲರುಗಳು ಎಲ್ಲ ದೊಡ್ಡ ದೊಡ್ಡ ಜನರಿದ್ದಾರೆ. ಆದರೆ ನನಗೆಚ್ಚು ಇಂಗ್ಲೀಷ್ ಇಂಗ್ಲೀಷ್ ಎಲ್ಲ ಬರುವುದಿಲ್ಲ. ಆದರೆ ಈ ಸಂದರ್ಭದಲ್ಲಿ ನಾನು ಒಂದು ಮಾತು ಹೇಳಲು ಇಚ್ಛಿಸುತ್ತೇನೆ. ಮಹಾಲಿಂಗೇಶ್ವರ ದೇವರ ಭಕ್ತರಾದ ನೀವೆಲ್ಲರೂ ಒಂದು ರೂಪಾಯಿ ಕೊಟ್ಟಿದ್ದನ್ನು ಯಾವುದೇ ಎಲ್ಲಿ ಹೆಗ್ಲಗಳೆಲ್ಲ ತಿನ್ನಲಿಕ್ಕೆ ಬಿಡದೆ ಆ ಮಹಾಲಿಂಗೇಶ್ವರ ದೇವರ ಭಂಡಾರಕ್ಕೆ ಮುಟ್ಟಿಸುವ ಕೆಲಸವನ್ನು ನಮ್ಮ ವ್ಯವಸ್ಥಾಪನಾ ಸಮಿತಿಯು ಮಾಡಿಯೇ ಮಾಡ್ತದೆ. ಭಕ್ತರ ಯಾವುದೇ ಆಸೆ ಗೀಸೆ ಎಲ್ಲ ಇದ್ದರೆ, ನಿಜವಾಗಿ ನಾನೊಂದು ಸಣ್ಣ ವಿಷಯ, ಮೊನ್ನೆ ನಾನು ಮನೆಯಲ್ಲಿರುವಾಗ ನನ್ನ ಹೆಂಡತಿ ಬಂದು ಗಡಿಬಿಡಿಯಲ್ಲಿ ಬಂದು ಮೊಬೈಲ್ ತೋರಿಸಿದ್ರು, ನೋಡಿ ದೇವಸ್ಥಾನದ ಮರ್ಯಾದೆ ತೆಗಿತಾರೆ, ನೋಡಿ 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 ಒಮ್ಮೆ ಇದನ್ನು ನೋಡಿ, ಎಂತ ಮಾರಿದ್ವಿ ಒಮ್ಮೆ ಅಂತ ಹೇಳಿ ಕೇಳಿದೆ. ನೋಡೋ ಮೊಬೈಲಲ್ಲಿ ಅಲ್ಲಿ ಫುಲ್ಲು ನಾಯಿಗಳಿತ್ತು, ನಾಯಿಗಳೊಂದು ಅಲ್ಲಿ ಮಾಡಿ ಹಾಕಿದೆ. ಅದನ್ನು ಯಾರೋ ಒಬ್ಬರು ಫೋಟೋ ತೆಗೆದು ದೇವಸ್ಥಾನದ ಸ್ವಚ್ಛತೆ ಅಂದರೆ ಹೀಗೆ ಅಂತ ಕೇಳಿದರು. ಅಂತಹ ಟೀಕೆಗಳು ಬೇಡ, ನಮಗೆ ಸಲಹೆಗಳು ಬೇಕು. ಭಕ್ತರು ಕೊಟ್ಟ ಸಲಹೆಗಳನ್ನು ಖಂಡಿತವಾಗಿಯೂ ನಾನು ಒಂದು ಅವರ ಸಲಹೆಯನ್ನು ಈಡೇರಿಸುವಂಥ ಕೆಲಸವನ್ನು ಪ್ರಯತ್ನಿಸುತ್ತೇನೆ, ನಮ್ಮ ಸಮಿತಿಯು ಮಾಡುತ್ತದೆ. ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಗದ್ದೆಯಲ್ಲಿ ಹೆಚ್ಚೆಚ್ಚು ಕಾರ್ಯಕ್ರಮಗಳು ನಡಿಬೇಕು, ಸುಮಾರು ಕೆಲಸ ಕಾರ್ಯ ಉಂಟು. ನಿಮ್ಮ ಬಳಿಗೆ ಬರ್ತೇವೆ, ನೀವೆಲ್ಲ ಆಶೀರ್ವಾದ ಮಾಡಿ ಸಹಕಾರ ಕೊಡ್ತೀರಂತ ಹೇಳುವ ನಂಬಿಕೆ ನಮ್ಮ ಸಮಿತಿಯವರಿಗೆ ಉಂಟು. ಅದಲ್ಲದೆ ಆನಂದಣ್ಣನಾಗಿ ಅವರ ಮಕ್ಕಳು ಕೂಡ ನಯ ವಿನಯ, ಮಾತು ಬಹಳ ಕಡಿಮೆ, ಕೆಲಸ ಹೆಚ್ಚು. ಅವರ ಮಕ್ಕಳು ಕೂಡ, ಅವರ ಕುಟುಂಬದವರು ಎಲ್ಲರೂ ಈ ಸಮಾಜಕ್ಕೆ ಒಂದು ದೊಡ್ಡ ಆಸ್ತಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ, ನಾನು ನಿಮಗೆಲ್ಲರಿಗೂ ಮಹಾಲಿಂಗೇಶ್ವರ ದೇವರು ಆರೋಗ್ಯ, ಭಾಗ್ಯ, ನೆಮ್ಮದಿಯ ಜೀವನವನ್ನು ಕರುಣಿಸಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ಸೇರಿದ ಮಹನೀಯರೇ ಮತ್ತು ಮಾಸ್ಟರ್ ಪ್ಲಾನರಿಯ ಸಂಬಂಧಪಟ್ಟ ಮ್ಯಾನೇಜರ್ಸ್ ಆಗಲಿ, ವರ್ಕರ್ಸ್ ಆಗಲಿ, ಪ್ರತಿಯೊಬ್ಬರಿಗೂ ನನಗೊಂದು ಮುಖ್ಯವಾದ ವಿಷಯ ಇಲ್ಲಿ ಕಾಣುವುದೇಂತ ಹೇಳಿದ್ರೆ, the centre of attraction S K Anand. ಕಾರಣ ಯಾಕಂತ ನಾನು ಹೇಳ್ತೇನೆ, ಅವರು ಎರಡು, ಈಗ ನಾನು ಹೇಳಿದಷ್ಟೇ, ಎರಡು ಕೂಡಿಸಿದ್ರೆ ಎರಡು ಅಂದರೆ ನಾಲ್ಕೇ. ಅವರಿಗೆ ಗೊತ್ತಿರೋ ವಿಷಯ ಪೂರ್ತಿ ಗೊತ್ತಿರ್ತದೆ. ಆಮೇಲೆ ಜನರೊಟ್ಟಿಗೆ ಹೇಗೆ ಸೇತು ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ಜನರಿಗೆ ಯಾವ ಪದಾರ್ಥ ಬೇಕೋ ಅದೇ ಪದಾರ್ಥವನ್ನು ಕೊಟ್ಟು ಅದು ಹೇಗೆ ಅವರಿಗೆ ಅವರ ಹಣಕಾಸಿನಾಗಲಿ ಅವರ ವ್ಯವಹಾರಕ್ಕಾಗಲಿ ಹೇಗೆ ಹೇಗೆ ಆಗಬೇಕು ಅಂಥದ್ದನ್ನೇ ಮಾಡಿಕೊಟ್ಟು ಅವರ ಬಿಸ್ನೆಸ್ಸನ್ನು ಏರಿಸಿದ್ದಾರೆ. ಆದರೆ ಒಂದೇ ಒಂದು ಜನ ಇಷ್ಟರವರೆಗೆ ಎಸ್ ಕೆ ಆನಂದರು ಮೋಸ ಮಾಡ್ಯಾರು ಅಥವಾ ಎಸ್ ಕೆ ಆನಂದರಲ್ಲಿ ಹೋದರೆ ನಾವು ಸಿಕ್ಕಿಬಿದ್ದೆವು ಅಂತ ಹೇಳಲಿಕ್ಕೆ ಇಲ್ಲ. ಎಷ್ಟೋ ಜನರು ಅಂದರೆ ಅವರು ಸ್ವಲ್ಪ ಮಾಡರ್ನ್ ಟಚ್ ಬಹಳ ಕಾಲದಿಂದ ಇತ್ತು. ಈ ಹುಚ್ಚು ವಾಸ್ತು ಕಟ್ಟಡದಲ್ಲಿ ಅದಕ್ಕೆಲ್ಲ ಒಪ್ಪುವರಲ್ಲ ಅವರು. ವಾಸ್ತು ಬೇಕು, ಒಂದು ಹುಚ್ಚು ವಾಸ್ತು ಅಂತ ಉಂಟು ಬಿಲ್ಡಿಂಗ್ ಕಟ್ಟುವವರಿಗೆ, ಅದಕ್ಕೆ ಒಪ್ಪುವರಲ್ಲ. ಹಾಗೆ ಕೆಲವು ಹುಚ್ಚು ಧಾರ್ಮಿಕ ನಂಬಿಕೆಗಳುಂಟು, ಅದನ್ನು ಒಪ್ಪುವರಲ್ಲ. ಅವರು ಹೇಗೆ ಈಗಿನ ಕಾಲದಲ್ಲಿ ಮನುಷ್ಯ ಹೇಗೆ ಬದುಕಬೇಕಂತ ಹೇಳುವ ದಾರಿಯನ್ನು ಆ ಮನುಷ್ಯನನ್ನು ಅವರ ಹಣಕಾಸಿನ ಅನುಕೂಲತೆಗಳನ್ನು ಹೊಂದಿಕೊಂಡು ಮಾಡುವಂಥ ವ್ಯವಸ್ಥೆಯನ್ನು ಪುತ್ತೂರಿಗೆ ಮಾತ್ರ ಅಲ್ಲ, ಬಹಳಷ್ಟು ಊರಿಗೆ ತೋರಿಸಿಕೊಟ್ಟಿದ್ದಾರೆ. ನಾನು ಯಾಕಂತ ಹೇಳಿದ್ರೆ ಬಹಳಷ್ಟು ಕಡೆಗಳಲ್ಲಿ ಸುಮಾರು ನಮ್ಮ ಪುತ್ತೂರಾಗಲಿ, ದೊಡ್ಡ ಸಿಟಿ ಬೆಂಗಳೂರಾಗಲಿ, ಅಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಇಂಜಿನಿಯರ್ಗಳನ್ನು ಬೇರೆ ಬೇರೆ ಕನ್ಸ್ಟ್ರಕ್ಷನ್ ಸೈಡಲ್ಲಿ ನಾನು ನೋಡಿದ್ದೇನೆ. ಆದರೆ ಎಲ್ಲವರಿಗೆ ಗೊತ್ತಿರೋದಿಲ್ಲ. ಅವರಿಗೆ ಅವರಿಗೆ ಇದ್ದದನ್ನು ನಮ್ಮ ತಲೆ ಮೇಲೆ ಹಾಕ್ತಾರೆ, ಇವರಾಗಲ್ಲ. ಪ್ರತಿಯೊಬ್ಬರನ್ನು ಇಟ್ಟುಕೊಂಡು. ಅಂದರೆ ಇನ್ನೊಂದು ದೊಡ್ಡ ವಿಶೇಷ ಅವ್ರ ಹತ್ರ ಇರೋದು ಅಂತ ಹೇಳಿದ್ರೆ, ನಾನು ಸಾಧಾರಣ ಒಂದು ನಲವತ್ತು ನಲವತ್ತೈದು ವರ್ಷ ಆಯ್ತು ಅವರೊಟ್ಟಿಗೆ ವ್ಯವಹಾರ ನೋಡಿಕೊಂಡಿರೋದು. ಅವರಿಗೆ ಸಿಟ್ಟು ಬಂದದ್ದು ಇಷ್ಟರವರೆಗೆ ನೋಡಲಿಲ್ಲ. ಅದಕ್ಕೆ ಅವರಿಗೆ ಗಿಫ್ಟ್ ಸಿಕ್ಕಿದ್ದವರಿಗೆ ಮೂವರು ಮಕ್ಕಳು, ಮೂವರು ಮಕ್ಕಳು ಕೂಡ ಅದೇ ಸ್ಟೈಲಲ್ಲಿ ಪ್ರತಿಯೊಬ್ಬರೊಟ್ಟಿಗೂ. ಇಲ್ಲದ್ರೆ ಯಾವಾಗಲೋ ಯಾವುದೋ ಒಂದು ಕಾವಸಾಕಿ ಬೈಕ್ ತಗೊಂಡು ಬೆಂಗಳೂರಲ್ಲಿ ತಿರುಗ್ತಿದ್ರು, ಅವರಿಗೆ ಇಲ್ಲಿ ಬರಬೇಕಾದ ಅಗತ್ಯ ಇರಲಿಲ್ಲ ಅವರಿಗೆ. ಅವರೆಲ್ಲ ಅಬ್ರಾಡಲ್ಲಿ ಕಲ್ತು ಬಂದವರು, ಇಲ್ಲಿಗೆ ಬಂದದ್ದೇ ವಿಶೇಷ. ಹಾಗಿರೋ ಒಂದು ಹ್ಯೂಮನ್ ಟಚ್ ಇರುವಂಥ ಮೂರು ಮಕ್ಕಳನ್ನು ಅವರಿಗೆ ಕೊಟ್ಟಿದ್ದಾರೆ. ಹಾಗೆ ಮೂರು ಪ್ಲಸ್ ಒಂದು ನಾಲ್ಕು ಜನ ಮಕ್ಕಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವರೆಲ್ಲರಿಗೂ ನಾನು ನನ್ನ ವೈಯಕ್ತಿಕ ಪರವಾಗಿ ಮತ್ತು ಈ ಪುತ್ತೂರಿನ ಜನರ ಪರವಾಗಿ ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆ ಮುಂದೆ ಈ ಸಂಸ್ಥೆ ತುಂಬ ಬೆಳೆಯಲಿ ಅಂತ ನಾನು ದೇವರ ಹತ್ರ ಕೇಳಿಕೊಳ್ತೇನೆ.
ಮೇಧಾಂ ಯಶ ಪ್ರಜ್ಞಾ ವಿದ್ಯಾಂ ಬುದ್ಧಿಂ ಶ್ರೀಂ ಬಲಂ ಆಯುಷ್ಯಂ ದೇಹಿ ಮೇ ಆರೋಗ್ಯಂ ದೇಹಿ ಮೇ ಪರಮೇಶ್ವರ. ಶ್ರೀ ಮಾಲಿಂಗೇಶ್ವರನಲ್ಲಿ ಚರಣಾರವಿಂದಗಳಲ್ಲಿ ನಮಿಸುತ್ತಾ ಈ ಸಂಸ್ಥೆಯ ಮಾಲಕರಾದಂತಹ ಹಿರಿಯರಾದಂತಹ ಎಸ್ ಕೆ ಆನಂದ್ ದಂಪತಿಗಳೇ, ಶ್ರೀಯುತ ಮಹಾಬಲೇಶ್ವರ ಭಟ್ರವರೇ, ಮಹತೋಬಾರ ಮಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಆತ್ಮೀಯರಾದ ಈಶ್ವರ ಭಟ್ರವರೇ ಮತ್ತು ಇಲ್ಲಿ ನಡೆದಂತಹ ಎಲ್ಲ ಬಂಧುಗಳೇ ಮತ್ತು ಮಹನೀಯರೇ, ಮಿತ್ರರೇ, ಪುತ್ತೂರಿಗೆ ಬಹಳಷ್ಟು ಪರಿಚಿತವಾದ ಸಂಸ್ಥೆ ಮತ್ತು ಹತ್ತೂರಿಗೆ ಪರಿಚಿತವಾದಂಥ ಸಂಸ್ಥೆ ಮಾಸ್ಟರ್ ಪ್ಲಾನರಿ. ಶ್ರೀಯುತ ಎಸ್ ಕೆ ಆನಂದ್ರವರ ತಂದೆಯವರು ಎಸ್ ಕೆ ಮಾಸ್ಟರ್ ಅವರು ಪ್ರಾರಂಭ ಮಾಡಿದಂತಹ ಸಂಸ್ಥೆ. ಈ ಮೂರು ತಲೆಮಾರಿನಿಂದ ನಮ್ಮ ಮುಳಿಯ ಸಂಸ್ಥೆಯಲ್ಲಿ ಕಾರ್ಯಗಳು, ಕೆಲಸ ಕಾರ್ಯಗಳು ನಡೆದಿದೆ ಅಂತ ಹೇಳೋದನ್ನು ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಎಸ್ ಕೆ ಮಾಸ್ಟ್ರು ನಮ್ಮ ದೊಡ್ಡಪ್ಪ ಈಗ ಇರುವಂತಹ ಮನೆ ಗುತ್ತಿಗಾರನಲ್ಲಿ, ಆ ಮನೆಯನ್ನು ಅವರ ಮೋಸ್ಟ್ಲಿ ಕೊನೆಯ ಕೆಲವು ಪ್ರಾಜೆಕ್ಟ್ಗಳಲ್ಲಿ ಒಂದು ಅಂತ ಕಾಣ್ತದೆ. ಇವತ್ತಿಗೂ ಕೂಡ ಗಟ್ಟಿಮುಟ್ಟಾಗಿ ಟ್ಯಾರಿಸಿನ ಮನೆ ಇದೆ ಅದು. ಆನಂತರ ಎಸ್ ಕೆ ಆನಂದರ ಜೊತೆ, ಆನಂದಣ್ಣನ ಜೊತೆ ನಾನು ಬಹಳಷ್ಟು ಕೆಲಸಗಳನ್ನು ನಮ್ಮಲ್ಲಿ ಕೆಲಸಗಳು ನಡೆದಿದೆ. ನಮ್ಮ ಮುಳಿಯ ಸಂಸ್ಥೆಯ ರಿನೋವೇಷನ್ ಆದಾಗ ಅಂತ ಸಂದರ್ಭಗಳಲ್ಲಿ ಈಗ ಹೊಸತು ಕಟ್ಟಡವನ್ನು ಹನ್ನೊಂದು ವರ್ಷದ ಹಿಂದೆ ಹೊಸ ಕಟ್ಟಡವನ್ನು ನಮ್ಮ ಮುಳಿಯ ಹೊಸ ಶೋರೂಮು ಆನಂದಣ್ಣನವರ ಒಂದು ನೇತೃತ್ವದಲ್ಲಿ ನಲವತ್ತೈದು ಫೀಟ್ ಸ್ಪ್ಯಾನ್ ಕಂಬ ಇಲ್ಲದೆ ಒಂದು ಬಿಲ್ಡಿಂಗನ್ನು ಕಟ್ಟಿದಂಥ ಹೆಗ್ಗಳಿಕೆ ಎಸ್ ಕೆ ಆನಂದ್ ಅವರಿಗೆ ಸಲ್ತದೆ. ಹಾಗೆ ಮಕ್ಕಳು ಕೂಡ ಅದನ್ನು ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ. ನಮ್ಮ ಮುಂದಿನ ಪ್ರಾಜೆಕ್ಟ್ಗಳಲ್ಲಿ ಅವರು ಖಂಡಿತ ನಮ್ಮೊಟ್ಟಿಗೆ ಇರ್ತಾರೆ ಅಂತ ಹೇಳೋದನ್ನು ಹಾರೈಸುತ್ತಾ, ಇನೋವೇಟಿವ್ ಎಂಟರ್ಪ್ರಿನರ್ಶಿಪ್ನಲ್ಲಿ ಎರಡು ರೀತಿ, ಒಂದು ಇನೋವೇಟಿವ್ ಎಂಟರ್ಪ್ರಿನರ್ಶಿಪ್, ಇನ್ನೊಂದು ಡಿಸ್ಟ್ರಕ್ಟಿವ್ ಇಂಟರ್ನ್ಶಿಪ್ ಎಂಟರ್ಪ್ರಿನರ್ಶಿಪ್ ಅಂತ. ಅಂದರೆ ನಾನು ಕಮ್ಮಿಗೆ ಕೊಡ್ತೇನೆ ಅಂತ ಹೇಳುವಂಥದ್ದು ಡಿಸ್ಟ್ರಕ್ಟಿವ್, ಹೊಸತನವನ್ನು ತರುವುದು ಇನೋವೇಟಿವ್. ಆನಂದಣ್ಣನವರು ಹೊಸತನದೊಂದಿಗೆ ಅದನ್ನು ಅಫೋರ್ಡೆಬಲ್ ಆಗಿ ಕೂಡ ಮಾಡಿದಂಥವರು ಕಾಂಕೋರ್ಡ್ ಮೂಲಕ. ಆ ಕಾಂಕೋರ್ಡನ್ನು ಪರಿಚಯಿಸಿದ್ದಕ್ಕೆ ವಿಶೇಷ ಅಭಿನಂದನೆಗಳನ್ನು ಮಾಸ್ಟರ್ ಪ್ಲಾನ್ ಎಸ್ ಕೆ ಆನಂದಣ್ಣನವರಿಗೆ ನಾನಿಲ್ಲಿ ಸಲ್ಲಿಸ್ತಾ ಇದ್ದೇನೆ. ಇಡೀ ದೇಶಕ್ಕೆ ಕಾಂಕೋರ್ಡನ್ನು ಪ್ರಥಮವಾಗಿ ಪರಿಚಯಿಸಿದ್ದು S K master S K ಆನಂದರು ಇಲ್ಲಿ ಪುತ್ತೂರಿನಲ್ಲಿ ಅಂತ ಹೇಳೋದನ್ನು ಹೇಳಿ ಮತ್ತೊಮ್ಮೆ ಹೇಳಿ ಹೇಳ್ತಾ, ಈ ರೀತಿಯ ಹೊಸತನವನ್ನು ಮಾಡುವಂತಹ ಇನೋವೇಟಿವ್ ಎಂಟರ್ಪ್ರಿನರ್ಶಿಪ್ ಮಕ್ಕಳಿಗೂ ಮುಂದುವರಿಯಲಿ. ಕೀರುತಿಗೆ ಮೂರು ಜನ ಮಕ್ಕಳು, ಆರತಿಗೊಬ್ಬಳು ಆರತಿ, ಹಾಗಾಗಿ ನಾಲ್ಕು ಜನರನ್ನ ಮೊನ್ನೆ ಗುರುಗಳು ಹೇಳಿದ್ದಾರೆ, ಹವ್ಯಕರಲ್ಲಿ ಅಥವಾ ಒಟ್ಟು ನಮ್ಮಲ್ಲಿ ಮಕ್ಕಳು ಜಾಸ್ತಿ ಆಗಬೇಕು ಅಂತ ಹೇಳೋದನ್ನು ಹೇಳಿದ್ದಾರೆ. ಆನಂದಣ್ಣ ಅದನ್ನು ಮೊದಲೇ ಮಾಡಿದ್ದಾರೆ ಆ ಕೆಲಸವನ್ನು. ಸೊ ಹಾಗಾಗಿ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಗೊತ್ತಾನಾಗ ಪುರ್ತಾಣ್ಣ ಅಂತ ಆಗಿರ್ಬೋದು, ಆದರೆ ಇನ್ನು ಯಾರಿಗೂ ಗೊತ್ತು, ಇನ್ನು ಯಾರಿಗೆ ಪುರ್ತಾಗಲಿಲ್ಲ ಅವರು ಆ ಕೆಲಸವನ್ನು ಮಾಡಬೇಕು ಅಂತ ಹೇಳೋದನ್ನು ಕೇಳ್ತಾ, ಈ ರೀತಿಯಲ್ಲಿ ನೋಡಿ ಹಳೇ ಒಂದು ಬಿಲ್ಡಿಂಗ್ ಇವತ್ತು ಹೇಗಾಗಿದೆ ಅಂತ ಹೇಳಿ ಹೇಳಿದರೆ, ಅಪ್ಪ ಮಾಡಿದ ಬಿಸ್ನೆಸ್ಸನ್ನು ಮುಂದೆ ಕೊಂಡೋಗ್ಲಿಕ್ಕೆ ಜನ ಇಲ್ಲ ಅಂತ ಹೇಳುವ ಪರಿಸ್ಥಿತಿ. ಸೊ ಅಂಥದ್ರಲ್ಲಿ ಅಪ್ಪ ಮಾಡಿದ ಬಿಸ್ನೆಸ್ಸನ್ನು ಕೊಂಡೋಗ್ಲಿಕ್ಕೆ ನಾಲ್ಕು ಜನ ಪಿಲ್ಲರ್ಗಳು ಇದ್ದಾರೆ ಅಂತ ಹೇಳುವಂಥದ್ದನ್ನು ಅಭಿನಂದನಾ ಪೂರ್ವಕವಾಗಿ ಇಲ್ಲಿ ನಾನು ಹೇಳ್ತಾ, ಈ ದೇಶದ ನಾಲ್ಕು ಕಡೆಗಳಿಗೆ ಇವರ ವ್ಯವಹಾರ ವಿಸ್ತರಿಸಲಿ, ಇನ್ನಷ್ಟು ದೇಶ ದೇಶದಲ್ಲ ವಿಶ್ವದ ನಾಲ್ಕು ಕಡೆಗಳಿಗೆ ವಿಸ್ತರಿಸಲಿ ಅಂತೇಳಿ ಹಾರೈಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ವಂದನೆ.
ಜಾಗದ ಇಲ್ಲಿ ಸ್ವಲ್ಪ ಜಾಗದ ಅಭಾವವಿದೆ ಹಾಗೂ ಸಮಯದ ಅಭಾವ ಇರುವುದರಿಂದ ಯಾರಾದರೂ ಮಾತಾಡೋರಿದ್ರೆ ಮಾತಾಡಿಕೊಳ್ಳಿ. ಆ ನಮ್ಮ ಸಂಸ್ಥೆಯ ಮೇಲೆ ಪ್ರೀತಿ ಇಟ್ಟು ಅಭಿಮಾನದಿಂದ ಎಲ್ ಬಹಳಷ್ಟು ಗಣ್ಯರು, ಅತಿಥಿಗಳು, ಮಹಾಶಯರು ನಮ್ಮೊಡನೆ ಸೇರಿಕೊಂಡಿದ್ದಾರೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.